Hi friends, welcome to my channel Muddhu Sose. ನಾಳಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣಿಸಿರೋ ಬೆಲ್ಲೈಕನ್ನ ಹಾಗೆ ಕ್ಲಿಕ್ ಮಾಡ್ಕೊಳ್ಳಿ. ವಿದ್ಯಾ ಹೋಗಿ ಈಶ್ವರಿ ಅವರ ಹತ್ರ ಹೇಳ್ತಾರೆ, ಈಗ ನಿಮ್ಮ ಮಗ ಸಿಗಾಕೊಳ್ಳೋ ಥರ ಮಾಡಿದ್ದು ನಾನೇನೆ ಅಲ್ಲ, ಸುಭಾಷ್ ನನ್ನ ಹತ್ರ ತಪ್ಪಾಗಿ ನಡ್ಕೊಂಡ್ರು ಅಂತ ಹೇಳೋಣ ಅನ್ಕೊಂಡೆ. ಆದ್ರೆ ನನ್ನ ಮರ್ಯಾದೆ ಹೋಯ್ತದೆ ಅಂತ ನಾನು ಸುಮ್ಮನಾದೆ. ಆದ್ರೆ ಏನಾದ್ರೂ ಮಾಡ್ಬೇಕಲ್ಲ ಇವ್ರ ಬಣ್ಣನ ಬಯಲ್ ಮಾಡಕ್ಕೆ ಅಂತ ಈ ರೀತಿ ಯೋಚನೆ ಮಾಡಿ ಈ ಥರ ತಗ್ಲಾಕ್ಸ್ದೆ. ಕೊನೆಗೂ ಸಿಗಕೊಂಡಲ್ಲ ನಿಮ್ಮಗ ಸುಭಾಷು. ಅವರ ಬಣ್ಣ ಬಯಲಾಗಿ ಇನ್ಯಾವತ್ತೂ ಮಾವಯ್ಯ ಅವ್ರನ್ನ ಕ್ಷಮಿಸ್ದೇ ಇರೋ ಥರ ಪರಿಸ್ಥಿತಿಗೆ ಬಂದ್ಬಿಟ್ರು ಅಂತ ಈಶ್ವರಿ ಹತ್ರ ಹೇಳ್ದಾಗ ವಿದ್ಯಾ ಆಗ ಇಷ್ಟೆಲ್ಲ ಮಾಡ್ಬಿಟ್ಟು ಈಗ ಬಂದು ನನ್ನ ಹತ್ರನೇ ಹೇಳ್ತಿದ್ಯಾ ಅಂತ ಈಶ್ವರಿ ಹೇಳ್ತಾರೆ. ಹೌದು ಚಿಕ್ಕತೆ, ನಿಮ್ಮತ್ರನೇ ಹೇಳ್ಬೇಕಲ್ವಾ, ಪಾಪ ನಿಮ್ ಮುದ್ದು ಮಗ ಸುಭಾಷು ಎಷ್ಟೆಲ್ಲೋ ದೊಡ್ಡ ಕೆಲ್ಸ ಮಾಡವ್ರೆ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಪ್ರಶಸ್ತಿ ಕೊಡ್ಬೇಕು ಅಂತ ಕೆಲ್ಸ ಮಾಡವ್ರೆ, ಅದಕ್ಕೆ ನಿಮ್ಮತ್ರ ಬಂದು ಹೇಳ್ತಾ ಇರೋದು. ಅಲ್ಲ, ನೀವೆಲ್ಲ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡು ಹೇಗ್ ಗೊತ್ತಾಯ್ತು ಅಂತ ಯೋಚನೆ ಮಾಡ್ತಿದ್ರಿ ಅನ್ಸುತ್ತೆ, ಅದಕ್ಕೆ ಅದಕ್ಕೆ ನಾನೇ ಬಂದು ನಾನೇ ಇದನ್ನೆಲ್ಲ ಮಾಡಿದ್ದು ಅಂತ ಹೇಳ್ಬಿಟ್ಟೆ. ಈಗೇನೆ ಒಂದಲ್ಲ ಒಂದಿನ ಭದ್ರ ಅವ್ರನ್ನ ಹಾಗೇನೆ ಮಾವನ್ನ ಒಂದ್ ಮಾಡ್ತೀನಿ, ಅದಾದ್ಮೇಲೆ ನಿಂಬಣ್ಣನೂ ಬಯಲ್ ಮಾಡ್ತೀನಿ, ನಾನು ಮತ್ತೆ ಆ ಮನೆಗೆ ಸೊಸೆ ಆಗಿ ಬರ್ತೀನಿ, ನೋಡ್ತಾ ಇರಿ, ಈ ವಿದ್ಯೆಯನ್ನ ಎದ್ರಾಕಂಡ್ರೆ ಯಾವುದೇ ಕಾರಣಕ್ಕೂ ನಾನು ಸುಮ್ಕಿರಕ್ಕಿಲ್ಲ ಅಂತ ಈಗ್ಲಾದ್ರೂ ನಿಮ್ಗೆ ಅರ್ಥ ಆಗಿರ್ಬೇಕು. ಅದಕ್ಕೆ ನನ್ನ ವಿರುದ್ಧ ನಿಂತ್ಕೊಂಬಿಡಿ, ನಾನು ಏನ್ ಅನ್ಕೋತೀನೋ ಅದನ್ನೇ ಮಾಡ್ತೀನಿ, ಹಾಗೇನೆ ಅದೆಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಿಮ್ಗಳ ಬಣ್ಣನ ಬಯಲು ಮಾಡೇ ಮಾಡ್ತೀನಿ ಚಿಕ್ಕತೆ ಅಂತ ವಿದ್ಯಾ ಈಶ್ವರಿ ಹತ್ರ ಹೇಳ್ದಾಗ, ಏನವ್ವ ಇದು ಈ ಥರ ಹೇಳ್ಬಿಟ್ಲಲ್ಲ ಅಂತ ಟೆನ್ಷನ್ ಮಾಡ್ಕೊಂಡು ಈಗಾಗ್ಲೇ ಸುಭಾಷ್ ಸಿಗಾಕಂಡವ್ನೆ, ಆಮೇಲೆ ನಾನು ಮತ್ತೆ ನೀನು.
ಅದಾದ್ಮೇಲೆ ಭದ್ರ ಮತ್ತೆ ವಿದ್ಯೆನ ಕ್ಷಮಿಸಿ ಮಗ ಸೊಸೆ ಅಂತ ಒಪ್ಕೊಂಡ್ರೆ ಏನ್ ಮಾಡೋದು ಅಂತ ಚಿತ್ರ ಹೇಳ್ದಾಗ ಅದಕ್ಕೆ ಈಶ್ವರಿ ಬುಡುಕಿಲ್ಲ ಅಂತ ಹೇಳಿ, ನಾಳೆನೇ ಏನಾಯ್ತದೆ ಅಂತ ನೋಡ್ತಾ ಇರು, ಇನ್ಯಾವುದೇ ಕಾರಣಕ್ಕೂ ಆ ಶಿವರಾಮೇಗೌಡರು ಯಾರ್ ಮುಂದೆನೂ ಮಾತಾಡ್ಬಾರ್ದು ಅಂತ ಪರಿಸ್ಥಿತಿಗೆ ತರಿಸ್ತೀನಿ ಅಂತ ಈಶ್ವರಿ ಅನ್ಕೊಂಡು ಪ್ಲಾನ್ ಮಾಡ್ತಾರೆ. ಹಾಗೆ ಈಶ್ವರಿ ಶಿವರಾಮೇಗೌಡರ ವಿರುದ್ಧ ನಿಂತಿರೋ ಪಕ್ಷದವ್ರಿಗೆ ಫೋನ್ ಮಾಡ್ತಾರೆ. ಆಗ ನಾನು ಶಾ ಶಿವರಾಮೇಗೌಡರು ತಮ್ಮ ಗೋವಿಂದ ಅವರ ಹೆಂಡತಿ ಮಾತಾಡ್ತಿರೋದು ಅಂದಾಗ ನೀವೇನೋ ನನಗೆ ಫೋನ್ ಮಾಡ್ಬಿಟ್ಟಿದ್ದೀರಾ ಅಂತ ಹೇಳ್ತಾರೆ. ನೋಡಿ, ಗೆಲ್ಲದು ಬಿಡೋದು ಅದೆಲ್ಲ ಬೇರೆ ಪ್ರಶ್ನೆ, ಆದ್ರೆ ನನಗಂತೂ ಯಾವುದೇ ಕಾರಣಕ್ಕೂ ಈ ಶಿವರಾಮೇಗೌಡರು ಗೆಲ್ಬಾರ್ದು, ಅದಕ್ಕೋಸ್ಕರ ನಿಮಗೆ ಸಹಾಯ ಮಾಡ್ಬೇಕು.
ಅದಾದ್ಮೇಲೆ ಭದ್ರಾ ಮತ್ತೆ ವಿದ್ಯೆನ ಕ್ಷಮಿಸಿ ಮಗ ಸೊಸೆ ಅಂತ ಒಪ್ಕೊಂಡ್ರೆ ಏನ್ ಮಾಡೋದು ಅಂತ ಚಿತ್ರ ಹೇಳಿದಾಗ ಅದಕ್ಕೆ ಈಶ್ವರಿ ಬುಡಕ್ಕಿಲ್ಲ ಅಂತ ಹೇಳಿ, ನಾಳೆನೇ ಏನಾಯ್ತದೆ ಅಂತ ನೋಡ್ತಾ ಇರು, ಇನ್ನು ಯಾವುದೇ ಕಾರಣಕ್ಕೂ ಆ ಶಿವರಾಮೇಗೌಡ್ರು ಯಾರು ಮುಂದೆನೂ ಮಾತಾಡಬಾರ್ದು ಅಂತ ಪರಿಸ್ಥಿತಿಗೆ ತರಿಸ್ತೀನಿ ಅಂತ ಈಶ್ವರಿ ಅನ್ಕೊಂಡು ಪ್ಲಾನ್ ಮಾಡ್ತಾರೆ. ಹಾಗೆ ಈಶ್ವರಿ ಶಿವರಾಮೇಗೌಡ್ರು ವಿರುದ್ಧ ನಿಂತಿರೋ ಪಕ್ಷದವರಿಗೆ ಫೋನ್ ಮಾಡ್ತಾರೆ. ಆಗ ನಾನು ಶಿವ ಶಿವರಾಮೇಗೌಡರು ತಮ್ಮ ಗೋವೇಂದ್ರ ಅವ್ರ ಹೆಂಡತಿ ಮಾತಾಡ್ತಿರೋದು ಅಂದಾಗ ನೀನೀವೇ ನನಗೆ ಫೋನ್ ಮಾಡ್ಬಿಟ್ಟಿದ್ದೀರಾ ಅಂತ ಹೇಳ್ತಾರೆ. ನೋಡಿ, ಗೆಲ್ಲೋದು ಬೀಳೋದು ಅದೆಲ್ಲ ಬೇರೆ ಪ್ರಶ್ನೆ, ಆದ್ರೆ ನನಗಂತೂ ಯಾವುದೇ ಕಾರಣಕ್ಕೂ ಈ ಶಿವರಾಮೇಗೌಡರು ಗೆಲ್ಬಾರ್ದು, ಅದಕ್ಕೋಸ್ಕರ ನಿಮ್ಗೆ ಸಹಾಯ ಮಾಡ್ಬೇಕು. ಮಾವ ಹಿಂಗ್ ಫೋನ್ ಮಾಡಿ ಈಗ್ಲೇನೆ ಅವ್ರು ಊರಿಗೊಯ್ತಾರೆ, ವಾಪಸ್ ಬರೋದಕ್ಕೆ ಹೇಳಿ ಬೇಗ ಅಂತ ವಿದ್ಯಾ ಹೇಳ್ದಾಗ, ಏನಾಗಿದೆ ಊರಿಗೊಯ್ತಾರನ್ನ ವಾಪಸ್ ಬನ್ನಿ ಅಂತ ಹೇಳು ಅಂತಿದೆಯಲ್ಲ, ಅಕಸ್ಮಾತ್ ಏನಾದ್ರು ನಾನು ಫೋನ್ ಮಾಡಿದ್ದೀರ ಹೇಳಿದ್ರೆ ಅಪ್ಪನ್ ಕೈಲ್ ಸರಿಯಾಗಿ ಬೈಸ್ಕೋತೀನಿ, ಮೊದ್ಲೇ ಅವ್ರಿಗೆ ನನ್ ಮೇಲ್ ಸಾನೆ ಕೋಪ ಐತೆ ಅಂತ ಬೈದಿದ ತಕ್ಷಣನೇ ಭದ್ರಾ ಅವರು ಮೊದಲು ನೀವು ಫೋನ್ ಮಾಡಿ ಅಂತ ವಿದ್ಯಾ ಹೇಳ್ತಾರೆ. ಆಗ ಏನಾಯ್ತು ಅಂತ ಈ ಥರ ಮಾತಾಡ್ತಿದ್ಯಾ, ಅದೇನ್ ವಿಷಯ ಹೇಳು ಅಂತ ಹೇಳ್ದಾಗ ಭದ್ರಾ ಕೇಳ್ದಾಗ ಅದು
ಚಂಪಾ ಅವರು ಸ್ನಾನ ಮಾಡ್ತಿರ್ಬೇಕಾದ್ರೆ ಹೊರಗಡೆ ಯಾರೋ ಮಾತಾಡ್ತಿದ್ರಂತೆ. ಮಾವನ ಕಾರಲ್ಲಿ ದುಡ್ಡಿಟ್ಟು ಅದಾದ್ಮೇಲೆ ಪೊಲೀಸವ್ರು ಬಂದು ನೋಡ್ತಾರೆ, ಮಾವಯ್ಯನ ಕರ್ಕೊಂಡೋಯ್ತಾರೆ ಅಂತ. ಬೇಗ ನಾವ್ ಹೇಗಾದ್ರೂ ಮಾಡಿ ಮಾವಯ್ಯನ ಕಾಪಾಡ್ಬೇಕು, ಇದನ್ನೆಲ್ಲ ಬೇಕು ಅಂತಾನೆ ಮಾಡ್ತಾವರೆ ಯಾರು ಅಂತ ಹೇಳ್ದಾಗ, ಏನೋ ಇಷ್ಟೆಲ್ಲ ಆಯ್ತಾಯ್ತಾ, ಅಯ್ಯೋ ಏನಪ್ಪಾ ಮಾಡೋದೀಗ, ಅಪ್ಪಯ್ಯಗೆ ಫೋನ್ ಮಾಡ್ತೀನಿ ಈಗ್ಲಾ ಅಂತ ಭದ್ರ ಫೋನ್ ಮಾಡ್ದಾಗ ಆಗ ಶಿವರಾಮೇಗೌಡ್ರು ಫೋನ್ ಕಟ್ ಮಾಡ್ತಾರೆ. ಅಪ್ಪಯ್ಯ ಫೋನ್ ತೆಗಿತಾ ಇಲ್ಲ, ನನ್ ಮೇಲಿರೋ ಕೋಪಕ್ಕೆ ನಾನೇ ಹೋಯ್ತೀನಿ ನೇರವಾಗಿ ಅಂತ ಹೇಳಿ ಆಗ ಕ್ವಾಟ್ಲೆ ಮತ್ತೆ ಭದ್ರ ಇಬ್ರು ಕೂಡ ಹೋಗ್ತಾರೆ. ಏನಾಯ್ತು, ಏನಂದ್ರು ಭದ್ರ ಅವರು ಅಂತ ಚಂಪಾ ಹೇಳ್ದಾಗ, ಅದು ಮಾವ ಹಿಂಗೆ ಫೋನ್ ಮಾಡಿದ್ರೆ ತೆಗಿತಾ ಇಲ್ಲ, ಅದಕ್ಕೆ ನೇರವಾಗಿ ಹೋಗಿ ನಾನೇ ಎಲ್ಲದನ್ನೂ ಸರಿ ಮಾಡ್ತೀನಿ ಅಂತ ಹೋಯ್ತಾವ್ರೆ ಅಂತ ವಿದ್ಯಾ ಹೇಳ್ತಾರೆ. ದೇವ್ರೇ ದಯವಿಟ್ಟು ಎಲ್ಲ ಸರಿ ಹೋದ್ರೆ ಅಷ್ಟೇ ಸಾಕು, ಅಲ್ಲ ಅಲ್ಲಿ ಏನಾದ್ರೂ ಸಮಸ್ಯೆ ಆಗೋಕ್ ಮುಂಚೆ ಭದ್ರ ಅವ್ರು ಹೋಗಿ ಮಾವ ಹಿಂಗೆ ವಿಷಯ ಹೇಳ್ಬೇಕು, ಈ ಈಶ್ವರಿ ಮತ್ತೆ ಸುಭಾಷ್ದು ಜಾಸ್ತಿ ಆಗೋಯ್ತು, ಏನಾದ್ರೂ ಮಾಡ್ಬೇಕು, ಇದನ್ನೆಲ್ಲ ನಿಲ್ಲಿಸ್ಬೇಕು ಅಂತ ಕೋಪ ಮಾಡ್ಕೊಂಡ್ ಬೈತಾ ಇರ್ತಾರೆ ವಿದ್ಯಾ ಮತ್ತೆ ಚಂಪಾ. ಹಾಗೆ ಕಾರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಭದ್ರ ಹಿಂದೆ ಬರ್ತಾ ಇರ್ತಾರೆ. ಈಶ್ವರಿ ಮತ್ತೆ ಚಿತ್ರ ಹಾಗೆ ಸುಭಾಷ್ ಬೇರೆ ಕಾರಲ್ಲಿ ಹೋಗ್ತಿರ್ತಾರೆ. ಶಿವರಾಮೇಗೌಡ್ರು ವಿರುದ್ಧದಲ್ಲಿ ಅವ್ರಿಗೆ ಫೋನ್ ಮಾಡಿ ಈಗಾಗ್ಲೇ ಇನ್ನೇನು ಸ್ವಲ್ಪ ದೂರ ಅಷ್ಟೇನೆ ಇರೋದು.
ಊರಿಗೆ ಹೊರಟು ಹೋಗ್ತಾರೆ ಶಿವರಾಮೇಗೌಡರು. ಅಷ್ಟರಲ್ಲಿ ಪೊಲೀಸ್ ಅವರನ್ನ ಕಳಿಸಿ ಅಂತ ಈಶ್ವರಿ ಫೋನ್ ಮಾಡಿ ಹೇಳಿದಾಗ ಸರಿಯಾಯ್ತು ಈಗಲೇ ಕಳಿಸ್ತೀನಿ ಅಂತ ಆಗ ಪೊಲೀಸ್ ಅವರನ್ನ ಕಳಿಸ್ತಾರೆ. ಅಷ್ಟರಲ್ಲಿ ಇಲ್ಲಿ ಭದ್ರ ಹೋಗಿ ಗಾಡಿನ ಅಡ್ಡ ಹಾಕಿ, ಅಪ್ಪಯ್ಯ ಒಂದು ನಿಮಿಷ ನಿಂತುಕೊಳ್ಳಿ, ಎಲ್ಲಿಗೆ ಹೋಯ್ತಾ ಇದ್ದೀರಾ ನೀವು, ಎಲ್ಲಿಗೂ ಹೋಗ್ಬೇಡಿ ಅಂತ ಹೇಳಿದಾಗ, ಏನ್ ಆಟ ಆಡ್ತಾ ಇದೀಯಾ, ಅಲ್ಲ ಸಮಯ ಆಯ್ತೈತೆ ಅಂತ ನಾವು ಈಗ ಊರಿಗೆ ಹೋಯ್ತಾ ಇದ್ರೆ ಇಲ್ಲಿಗೂ ಬಂದು ನಾಟಕ ಆಡ್ತಿದೀಯಲ್ಲ, ಫೋನ್ ಎತ್ತಲಿಲ್ಲ ಅಂತ ಇಲ್ಲಿಗೆ ಬಂದು ಗಾಡಿನ ಅಡ್ಡ ಆಗ್ತಿದೀಯಲ್ಲ, ಏನು ಅನ್ಸಕಿಲ್ವಾ ಅಂತ ಹೇಳಿ ಕೋಪ ಮಾಡಿಕೊಂಡು ಶಿವರಾಮಗೌಡರು ಭದ್ರನಿಗೆ ಹೊಡಿತಾರೆ. ಆಗ ಅಪ್ಪಯ್ಯ ಅದು ನಿಮ್ಮತ್ರ ಮುಖ್ಯವಾದ ವಿಷಯ ಹೇಳ್ಬೇಕಾಗಿತ್ತು ಅದಕ್ಕೆ ಅಂದಾಗ, ಏನು ಮುಖ್ಯವಾದ ವಿಷಯ ಮಾತಾಡ್ತೀಯಾ, ನಿನಗೂ ನನಗೂ ಮಾತಾಡಕ್ಕೆ ಏನೂ ಇಲ್ಲ, ಅಷ್ಟಕ್ಕೂ ಏನು ಮಾತಾಡ್ಬೇಕು ನೀನು ಅಂತ ಕೋಪ ಮಾಡಿಕೊಂಡು ನಮ್ಗೆ ಟೈಮ್ ಆಯ್ತೈತೆ, ಮೊದಲು ಇಲ್ಲಿಂದ ಹೋಗು ಅಂತ ಅಂತ ಬೈತಾ ಇರ್ತಾರೆ ಶಿವರಾಮಗೌಡರು. ಆಗ ಅಪ್ಪಯ್ಯ ಒಂದು ನಿಮಿಷ ಇರಿ ಅಂತ ಹೇಳಿ ಆಗ ಡಿಕ್ಕಿನ ಊರಿಗೆ ಹೊರಟು ಹೋಗ್ತಾರೆ ಶಿವರಾಮೇಗೌಡರು. ಅಷ್ಟರಲ್ಲಿ ಪೊಲೀಸ್ ಅವರನ್ನ ಕಳಿಸಿ ಅಂತ ಈಶ್ವರಿ ಫೋನ್ ಮಾಡಿ ಹೇಳಿದಾಗ ಸರಿಯಾಯ್ತು ಈಗಲೇ ಕಳಿಸ್ತೀನಿ ಅಂತ ಆಗ ಪೊಲೀಸ್ ಅವರನ್ನ ಕಳಿಸ್ತಾರೆ. ಅಷ್ಟರಲ್ಲಿ ಇಲ್ಲಿ ಭದ್ರ ಹೋಗಿ ಗಾಡಿನ ಅಡ್ಡ ಹಾಕಿ, ಅಪ್ಪಯ್ಯ ಒಂದು ನಿಮಿಷ ನಿಂತುಕೊಳ್ಳಿ, ಎಲ್ಲಿಗೆ ಹೋಯ್ತಾ ಇದ್ದೀರಾ ನೀವು, ಎಲ್ಲಿಗೂ ಹೋಗ್ಬೇಡಿ ಅಂತ ಹೇಳಿದಾಗ, ಏನ್ ಆಟ ಆಡ್ತಾ ಇದೀಯಾ, ಅಲ್ಲ ಸಮಯ ಆಯ್ತೈತೆ ಅಂತ ನಾವು ಈಗ ಊರಿಗೆ ಹೋಯ್ತಾ ಇದ್ರೆ ಇಲ್ಲಿಗೂ ಬಂದು ನಾಟಕ ಆಡ್ತಿದೀಯಲ್ಲ, ಫೋನ್ ಎತ್ತಲಿಲ್ಲ ಅಂತ ಇಲ್ಲಿಗೆ ಬಂದು ಗಾಡಿನ ಅಡ್ಡ ಆಗ್ತಿದೀಯಲ್ಲ, ಏನು ಅನ್ಸಕಿಲ್ವಾ ಅಂತ ಹೇಳಿ ಕೋಪ ಮಾಡಿಕೊಂಡು ಶಿವರಾಮಗೌಡರು ಭದ್ರನಿಗೆ ಹೊಡಿತಾರೆ. ಆಗ ಅಪ್ಪಯ್ಯ ಅದು ನಿಮ್ಮತ್ರ ಮುಖ್ಯವಾದ ವಿಷಯ ಹೇಳ್ಬೇಕಾಗಿತ್ತು ಅದಕ್ಕೆ ಅಂದಾಗ, ಏನು ಮುಖ್ಯವಾದ ವಿಷಯ ಮಾತಾಡ್ತೀಯಾ? ನಿನಗೂ ನನಗೂ ಮಾತಾಡಕ್ಕೆ ಏನೂ ಇಲ್ಲ, ಅಷ್ಟಕ್ಕೂ ಏನು ಮಾತಾಡ್ಬೇಕು ನೀನು ಅಂತ ಕೋಪ ಮಾಡಿಕೊಂಡು ನಮ್ಗೆ ಟೈಮ್ ಆಯ್ತೈತೆ, ಮೊದಲು ಇಲ್ಲಿಂದ ಹೋಗು ಅಂತ ಅಂತ ಬೈತಾ ಇರ್ತಾರೆ ಶಿವರಾಮಗೌಡರು. ಆಗ ಅಪ್ಪಯ್ಯ ಒಂದು ನಿಮಿಷ ಇರಿ ಅಂತ ಹೇಳಿ ಆಗ ಡಿಕ್ಕಿನ ತೆಗೆದು ಆಗ ಸೂಟ್ಕೇಸ್ನ ತಗೊಂಡ್ ಹೋಗ್ತಾರೆ. ಹೋಗಿದ ತಕ್ಷಣನೇ ಏನ್ ನಡೀತಾ ಇದೆ ಇಲ್ಲಿ, ಅಲ್ಲ ಇದ್ದಕ್ಕಿದ್ದಾಗೆ ಯಾಕ್ ಹಿಂಗ್ ಆಡ್ತವ್ರೆ ಇವ್ರು, ಬಂದ್ಬಿಟ್ರು ಅಂತ ಶಿವರಾಮಗೌಡ್ರು ಏನು ಡಿಕ್ಕಿಯಿಂದ ಎತ್ಕೋ ಹೋದ್ರಲ್ವಾ ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟ್ರಲ್ಲಿ ಪೊಲೀಸ್ ಅವರು ಬರ್ತಾರೆ. ಆಗ ಯಾಕಿಲ್ಲಿ ನಿಂತಿದ್ದೀರಾ ಅಂದಾಗ ಏನಿಲ್ಲ, ಸುಮ್ನೆ ಹಾಗೆ ಮಾತಾಡ್ತಿದ್ವಿ, ಏನ್ ವಿಷಯ ಅಂತ ಹೇಳಿದಾಗ ಗೋವಿಂದ ಅವರು ನಿಮ್ಮ ಕಾರ್ನ ನೋಡ್ಬೇಕು, ನಾವು ಎಲ್ಲದನ್ನೂ ಸರ್ಚ್ ಮಾಡ್ಬೇಕು ಅಂತ ಹೇಳ್ತಾರೆ. ಆಗ ಏನೈತೆ ಅಂತ ಸರ್ಚ್ ಮಾಡ್ತೀರಾ, ಹಾಗೆಲ್ಲ ಏನೂ ಇಲ್ಲ, ನಾವು ಊರಿಗೆ ಹೊಂಟಿದೀವಿ ಅಂತ ಹೇಳ್ತಾರೆ ಶಿವರಾಮಗೌಡ್ರು. ಆಗ ಹಾಗೆಲ್ಲ ಮಾಡೋದಕ್ಕೆ ಆಗೋದಿಲ್ಲ, ನಮ್ಗೆ ಏನೋ ಮಾಹಿತಿ ಬಂದಿದೆ, ಅದಕ್ಕೋಸ್ಕರ ನೀವು ದುಡ್ಡನ್ನ ತಗೊಂಡ್ ಹೋಗ್ತಿದ್ದೀರಾ ಅಂತ ಕೂಡ ಮಾಹಿತಿ ಇದೆ, ಅದಕ್ಕೆ ನಾವು ಎಲ್ಲದನ್ನೂ ನೋಡ್ಲೇಬೇಕು ಅಂತ ಹೇಳಿದಾಗ ಸರಿಯಾಯ್ತು ಹೋಗಿ ನೋಡಿ ಅಂತ ಶಿವರಾಮಗೌಡ್ರು ಹೇಳ್ತಾರೆ ಪೊಲೀಸವರಿಗೆ. ಆಗ ಎಲ್ಲಾ ಕಡೆನೂ ಹುಡುಕ್ದಾಗ ಏನೂ ಕೂಡ ಇರೋದಿಲ್ಲ. ಆದರೆ ಭದ್ರ ಇಲ್ಲಿ ಬಚ್ಚಿಟ್ಕೊಂಡು ನೋಡ್ತಾ ಇರ್ತಾರೆ. ಸದ್ಯ ಸರಿಯಾದ ಸಮಯಕ್ಕೆ ಬಂದು ನಾನು ಅಪ್ಪಯ್ಯನ ಕಾಪಾಡಿದೆ, ಇಲ್ಲ ಅಂದ್ರೆ ಅಪ್ಪಯ್ಯ ಸಿಗಾಕತಾ ಇದ್ರು, ಅವರ ಭವಿಷ್ಯನೇ ಹಾಳಾಗೋಯ್ತಾಯ್ತು, ಆಮೇಲೆ ಅವರು ಸ್ಟೇಷನ್ನಲ್ಲಿರ್ಬೇಕಾಗಿರೋದು ಅಂತ ಬೇಜಾರ್ ಮಾಡ್ಕೊಂಡು ನಾನೇನಾದ್ರೂ ಸರಿಯಾದ ಸಮಯಕ್ಕೆ ಬಂದಿಲ್ಲ, ವಿದ್ಯಾ ಏನಾದ್ರೂ ಎಲ್ಲಾ ವಿಷಯನೂ ಹೇಳಿರ್ಲಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಅಪ್ಪಯ್ಯ ಸಿಗಾಕ್ಬಿಡ್ತಿದ್ರು ಅಂತ ಟೆನ್ಷನ್ ಮಾಡ್ಕೊಂಡು ಭದ್ರ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಪೊಲೀಸವರು ಗಾಡಿನೆಲ್ಲ ನೋಡಿ ಆಗ ಏನೂ ಇಲ್ಲ ಆತರ ಅಂತ ಹೇಳ್ತಾರೆ. ಮತ್ತೆ ಯಾರು ನಮಗೆ ಫೋನ್ ಮಾಡಿ ಆತರ ಹೇಳಿದ್ದು ವಿಷಯ ಹೇಳಿದ್ದು ಅಂತ ಹೇಳಿದಾಗ ಪೊಲೀಸವರು ಏನಂತ ಹೇಳಿದ್ರು, ಯಾರು ಫೋನ್ ಮಾಡಿದ್ರು ಅಂತ ಶಿವರಾಮೇಗೌಡರು ಕೇಳ್ತಾರೆ. ಯಾರೂ ಗೊತ್ತಿಲ್ಲ, ನೀವು ದುಡ್ಡು ತಕೊಂಡು ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರು, ಅದಕ್ಕೆ ಇದನ್ನೆಲ್ಲ ನೋಡಕಂತಾನೆ ನಾವು ಬಂದಿದ್ದು, ಆದ್ರೆ ಆತರ ಎಲ್ಲ ಏನೂ ಇಲ್ಲ, ಎಲ್ಲದನ್ನೂ ನೋಡಿದ್ವಿ ಅಂತ ಶಿವರಾಮೇಗೌಡರತ್ರ ಹೇಳಿದಾಗ ಆತರ ಎಲ್ಲ ನಾವು ಮಾಡಕ್ಕಿಲ್ಲ, ಅಷ್ಟಕ್ಕೂ ಯಾರೋ ಸುಮ್ನೆ ಹೇಳಿರ್ಬೇಕು, ಬೇಕು ಅಂತ ಇರ್ತಾರಲ್ಲ ನಮ್ಮ ವಿರುದ್ಧದವರು, ಅವರೇ ಇದನ್ನೆಲ್ಲ ಮಾಡಿರ್ಬೇಕು ಅಂತ ಶಿವರಾಮೇಗೌಡರು ಹೇಳಿ ನಾವಿನ್ನು ಹೊರಡಬಹುದಾ ಅಂತ ಹೇಳಿದಾಗ ಖಂಡಿತವಾಗ್ಲೂ ಹೊರಡಬಹುದು, ದಯವಿಟ್ಟು ನಮ್ಮಿಂದ ನಿಮಗೆ ತೊಂದರೆ ಆಯ್ತು ಅನ್ಸುತ್ತೆ, ಕ್ಷಮಿಸ್ಬಿಡಿ ಅಂತ ಶಿವರಾಮೇಗೌಡರತ್ರ ಹೇಳಿ ಅಲ್ಲಿಂದ ಪೊಲೀಸವರು ಕೂಡ ಹೋಗ್ತಾರೆ. ಯಾರು ಈ ತರ ಮಾಡಿರ್ಬಹುದು ಅಂತ ಯೋಚನೆ ಮಾಡ್ತಿರ್ತಾರೆ ಭದ್ರ. ಅಪಾಯ ಇರುತ್ತೆ, ಶಿವರಾಮೇಗೌಡರು ಸಿಗಾಕೊಂಡಿಲ್ಲ ಅಂತ ಗೊತ್ತಾಗಿದ್ದ ತಕ್ಷಣ ತಾನೇ ಆಗ ಈಶ್ವರಿಗೆ ತುಂಬಾ ಕೋಪ ಬರುತ್ತೆ. ಈ ಸಲಿನೂ ತಪ್ಪಿಸ್ಕೊಂಡ್ಬಿಟ್ರಲ್ಲ, ಹೇಗೆ ತಪ್ಪಿಸ್ಕೊಂಡ್ರು ಅಂತ ಈಶ್ವರಿ ಅನ್ಕೋತಾರೆ. ಈಶ್ವರಿ ಪ್ಲಾನ್ ಮಾಡಿ.